ಇವತ್ತು Hassan ಗೆ ಹೊರಟಿದ್ದು. ಬಸ್ ಹತ್ತಿದ ತಕ್ಷಣ ನಮ್ಮ ಮುದ್ದು ನಿದ್ದೆ ಬಂದುಬಿಡ್ತು. ಕಾಲು ನನ್ನ ಹತ್ರ, ತಲೆ ನಮ್ಮಮ್ಮನ ಹತ್ರ ಹಾಕೊಂಡು ಮಲ್ಕೊಬಿಟ್ಟ. ಕೊನೆಗೆ Hassan ಬಂದ ತಕ್ಷಣ ಇದ್ದ. ನಾವಿವತ್ತು ಹಬ್ಬಕ್ಕೆ ಒಂದೆರಡು ಸ್ಯಾರಿ ತೊಗೊಳ್ಳೋಣ ಅಂತ ಹೋಗಿದ್ದು. ಅಲ್ಲಿ ಮಿರರ್ ನೋಡ್ಬಿಟ್ಟು ನಾನು ವೀಡಿಯೋ ಮಾಡ್ತಿದ್ರೆ ನಮ್ಮ ಮುದ್ದು ನೋಡಿದ ತಕ್ಷಣ ಮುದ್ದು ಕೊಡೋಕೆ ಸ್ಟಾರ್ಟ್ ಮಾಡಿಬಿಟ್ಟ. ಆಮೇಲೆ ಅವನೂ ಮಿರರ್ ನೋಡ್ಕೊಂಡು ಪೋಸ್ ಕೊಡ್ತಿದ್ದ, ತುಂಬ ಕ್ಯೂಟಾಗಿ ಸ್ಮೈಲ್ ಮಾಡ್ತಿದ್ದ. ಎರಡು ಸ್ಯಾರಿ ಬೈ ಮಾಡ್ದು. ಲಾಸ್ಟಿಗೆ ಬರಬೇಕಾದ್ರೆ ಕಾರ್ ನೋಡ್ಬಿಟ್ಟು ನನಗೂ ಅದೇ ಥರ ಕಾರ್ ಕೊಡಿಸು ಅಂತ ಕೇಳ್ತಿದ್ದ. ಆ್ಯಸ್ ಯೂಶುವಲ್ ತರಕಾರಿ ತೊಗೊಂಡು ಆಮೇಲೆ ನಮ್ಮದು ವೀಡಿಯೋ ಮಾಡೋ ಅಮ್ಮ ಅಂದ. ನಾವು ವೀಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡಿದರೆ ಸಾಕು ಮುತ್ತು ಕೊಟ್ಬಿಡ್ತಾನೆ ನನಗೆ ತುಂಬ ಚೆನ್ನಾಗಿ. ನನ್ನ ತಂಗಿ ಬಂದಿದ್ಲು, ಅದಕ್ಕೆ ನಮ್ಮಮ್ಮನಲ್ಲಿ ಕೂರಿಸ್ಬಿಟ್ಟು ಬಂದಿದ್ದೆ. ಇಬ್ಬರೂ ಅದನ್ನು ತೊಗೊಳ್ಳೋಣ ಇದನ್ನು ತೊಗೊಳ್ಳೋಣ ಅಂತ ಬೇಕ್ರಿಲಿ ಮಾತಾಡ್ತಾ ಕೂತಿದ್ರು. ಎಲ್ರಿಗೂ ಪಾನಿಪುರಿ ಗೋಬಿ ಕೊಡಿಸಿದೆ. ನಮ್ಮ ಮುದ್ದು ಏನು ಕೊಡಿಸಿದ್ರು ತಿನ್ನಲ್ಲ ಅನ್ನಲ್ಲ, ತಿಂತಾನೆ. ಅದಕ್ಕೆ ತುಂಬ ಖುಷಿ ಅವನಂದರೆ ನನಗೆ. ಆಮೇಲೆ ಎಲ್ಲ ತಿಂದ್ಕೊಂಡು ಬಂದು ಆಮೇಲೆ ನಮ್ಮ ಆಂಟಿ ಸಿಕ್ಕಿದ್ರು, ಬಸ್ ಹತ್ಕೊಂಡು ಮನೆಗೆ ಹೊರಟು.